ಇಂಥ ದುಷ್ಟ ಜನಗಳನ್ನು ಹೊತ್ತುಕೊಂಡು ಭೂಮಿ ತಾಯಿ ನಡಗಾಕತ್ತದಂತ ಹೇಳ್ತಾರ ಅವ್ರು. ಕಲಿಯುಗ ಆಗಿನ ಕಾಲದೊಳಗೆ ಶರಣರನ್ನ ಅಷ್ಟು ಕಾಡ್ಯಾರಂದ್ರ ಮತ್ತೆ ಇದು ಕಲಿಯುಗ ಅಲ್ರಿ. ಕಲಿಯುಗದೊಳಗೆ ಯಾರಿಗೆ ಬಿಟ್ಟಾರ ಹೇಳ್ರಿ? ಯಾರನ್ನೂ ಬಿಟ್ಟಿಲ್ಲ. ಅಂತ ಶರಣರಿಗೆ ಮನಸ್ಸನ್ನ ನೋಯಿಸಿರುವಂತಹ ಮಲ್ಲಿಕಾರ್ಜುನ ಶ್ರೀಮಂತ ಯಾವಾಗ ಶರಣರು ಮುಂದೆ ಏನ್ ಮಾಡಿದ್ರು ಗೊತ್ತೇನವ? ಆ ಏನು ಸೊನ್ನಲಿಗೆಪುರ ಸೊಲ್ಲಾಪುರ ಅಂತ ಕರಿತಿದ್ರಲ್ಲ, ಆ ಸುತ್ತಮುತ್ತ ಹಳ್ಳಿಗಳಿಗೆ ಭಿಕ್ಷಕ್ಕೆ ಹೋಗುವಂತ ಪ್ರಯತ್ನ ಮಾಡಕತ್ರು. ಯಾವಾಗ ಅವರಿಗೆ ಅಲ್ಲಿ ಮನಸ್ಸು ನೋಯ್ತಲ್ಲ, ಒಂದೀಟು ಸುತ್ತಮುತ್ತ ಹಳ್ಳಿಗಳಿಗೆ ಹೋಗಬೇಕಂತೇಳಿ ಆ ಸೊಲ್ಲಾಪುರದತ್ತ ಸಮೀಪಕ್ಕೆ ಬರುವಂತ ಒಂದೀಟು ಊರುಗಳಿದ್ವಿವ. ಹಿಪ್ಪರಗಿ, ಶೆಳಗಿ, ಈಗ ಒಂದಷ್ಟು ಹಳ್ಳಿಗಳಿದ್ವು. ಆ ಹಳ್ಳಿಗಳಿಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಬರಾಕತ್ರು. ಆ ಸೊಲ್ಲಾಪುರದೊಳಗ 32 ಒಂದಿಷ್ಟು ಭಾಗಗಳನ್ನ ಮಾಡ್ಕೊಂಡು ವಿಂಗಡೆಯನ್ನ ಮಾಡ್ಕೊಂಡು ಗೇಸಿ ಒಂದೊಂದು ಹೋಣಿಗೆ ಹೋಗುವಂತ ಪ್ರಯತ್ನ ಮಾಡಕತ್ರು ಸೊಲ್ಲಾಪುರದೊಳಗ. ಯಾವ ಶ್ರೀಮಂತೇನು ಶರಣರಿಗೆ ಮನಸ್ಸು ನೋಯಿಸಿದ್ನಲ್ಲ, ಶರಣರಿಗೆ ಮನಸ್ಸನ್ನು ನೋಯಿಸಿದಾಗ ಕೆಲವೇ ಕೆಲವೇ ದಿನಗಳಲ್ಲಿ ಶರಣರ ಮನಸ್ಸಿಗೆ ನೋಯಿಸಿದ್ದಕ್ಕಾಗಿ ಶಾಪಕ್ಕೆ ಗುರಿಯಾಗಿರುವಂತಹ ಮಲ್ಲಿಕಾರ್ಜುನ ಶ್ರೀಮಂತನಿಗೆ ಕೆಲವೇ ದಿನಗಳಲ್ಲಿ ಅವನಿಗೊಂದು ಈಟು ಆರೋಗ್ಯದೊಳಗೆ ಏರುಪೇರಾಗಕತ್ತಿತ್ತು. ರೋಗ ಬಂತು, ರೋಗದೊಳಗೆ ನರಳಕತ್ತ. ರೋಗದೊಳಗೆ ನರಳುತ್ತಿರ್ಬೇಕಾದ್ರ ಆ ನರಳುತ್ತಾ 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 ಕಾಲವನ್ನ ಕಳೆಯಕತ್ತಿದ್ದ. ಅವನ ವಿಧಿ ಆಟ ಶಾಪಕ್ಕೆ ಗುರಿ ಆಗಿದ್ದಕ್ಕಾಗಿ ಕೆಲವೇ ಕೆಲವೇ ದಿನಗಳಲ್ಲಿ ಅವನಿಗಿರುವಂತ ಒಬ್ಬನೇ ಒಬ್ಬ ಮಗ ಸತ್ತು ಹೋದ. ಯಾವಾಗ ಸತ್ತು ಹೋಗಿರುವಂತ ಆ ಮಗನನ್ನ ಕಳ್ಕೊಂಡ ಮೇಲೆ ಮತ್ತೊಂದಿಟ್ಟು ದುಃಖದೊಳಗ ಬಂದಿರುವಂತ ರೋಗದೊಳಗ ನರಳುತ್ತಾ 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 ಕಾಲವನ್ನ ಕಳಿಬೇಕಾದ್ರೆ ಅವ ಅನ್ಕೊಳ್ತಾನ, ನನ್ನ ಮಗ ಇದ್ದು ಒಬ್ಬ ಮಗನ ಕಳ್ಕೊಂಡು ಬಿಟ್ಟೀನಿ, ಈಗ ಈ ಮನೆಗೆ ದಿಕ್ಕ್ಯಾರು, ಈ ಮನೆಯನ್ನ ದೀಪವನ್ನ ಬೆಳಗೋರು ಯಾರು, ಈ ಮನೆಗೆ ಒಬ್ಬ ಮಗನನ್ನ ತರಬೇಕು ಅಂತ ಹೇಳಿ ದತ್ತಕ್ಕೊಬ್ಬ ಮಗನನ್ನ ತಗೊಳ್ತಾನ. ದತ್ತಕ್ಕೊಬ್ಬ ಮಗನ ತಗೊಂಡು ಬರ್ತಾನ ಮನೆಗೆ. ದೀಪ ಬೆಳಗ್ಬೇಕು, ಮನೆ ದೀಪ ಬೆಳಗ್ಬೇಕು. ನಾನು ಸತ್ಯ ಅಂದ್ರೆ ಈ ಮನೆಗೆ ಇಲ್ಲಿಗೆ ಶಾಶ್ವತ ಮುಗಿದು ಬಿಡ್ತದ, ವಂಶ ಬೆಳೆಯೋದಿಲ್ಲ. ಒಬ್ಬ ವಂಶ ಅದರನ್ನ ತರಬೇಕು, ಒಬ್ಬ ಮನುಷ್ಯನನ್ನು ಕರೆಸ್ಕೊಂಡು ಬಂದು ಅವನ ಮುಂದೆ ಈ ದೀಪವನ್ನ ಬೆಳಗುವಂತೆ ಮಾಡಬೇಕಂತ ದತ್ತಕ್ಕೊಬ್ಬ ಮಗನನ್ನ ತಗೊಂಡು ಬಂದ. ಭಗವಂತನ ಶಾಪ, ಗುರುವಿನ ಶಾಪ. ಶರಣರು ಒಂದು ಸಲ ಮನಸ್ಸು ನೋಯಿಸ್ಕೊಂಡ ಮೇಲೆ ಯಾವಾಗ ಅವನ ರೋಗದಿಂದ ನರಳುತ್ತಿರಬೇಕಾದ್ರೆ ದತ್ತಕ್ಕಾಗಿ ಮಗನನ್ನು ತಗೊಂಡು ಬಂದಿದ್ದ. ಆ ಮಗು ಕೂಡ ಕೆಲವೇ ದಿನಗಳಲ್ಲಿ ಅದು ಕೂಡ ಸತ್ತೋಯ್ತು. ನೋಡ್ರಿ, ಕೇವಲ ಒಬ್ಬ ಮಹಾತ್ಮರಿಗೆ ಮನಸ್ಸು ನೋಯಿಸಿದ್ದಕ್ಕಾಗಿ ಎಷ್ಟೆಲ್ಲ ಕಷ್ಟವನ್ನು ಅನುಭವಿಸಕತ್ತಾನಂದ್ರ ನಾವು ಒಂದಿಟ್ಟು ಎಚ್ಚರದಿಂದ ಬದುಕಬೇಕು. ಮಹಾತ್ಮರಿಗೆ ಒಂದು ಸಲ ನಿಂದ್ರಿಯ ಮಾಡ್ಬೇಕಾದ್ರೆ, ಮಹಾತ್ಮರಿಗೆ ಒಂದು ಸಲ ಸರಸು ಮಾಡ್ಬೇಕಾದ್ರೆ ಒಂದು ಸಲ ನಾವು ಕೂಡ ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು.
ಶಿವಲಿಂಗೇಶ್ವರ ಸ್ವಾಮಿಗಳು ನಮ್ಮ ಕಣ್ಣು ಮುಂದೆ ಇದ್ದು ಹೋಗ್ಯಾರ. ಇವತ್ತವರ ಮಹತ್ವ, ಅವರ ಶಕ್ತಿ, ಅವರ ಸಾಮರ್ಥ್ಯ ನಮ್ಗೆ ಯಾರಿಗೆ ಗೊತ್ತಿರ್ಲಕ್ಕಿಲ್ಲ. ಅವರ ಚರಿತ್ರೆಯನ್ನು ಓದಿದಾಗ ಗೊತ್ತಾಗತ್ತ ಅವರು ಕೂಡ ಸಾಮರ್ಥ್ಯರಾಗಿದ್ರು ಅಂತೇಳಿ. ಅಂತ ಶಕ್ತಿ ಇತ್ರಿ ಅವರಲ್ಲಿನೂ. ಶಾಪಾನುಗ್ರಹಸ್ಥರಾಗಿದ್ರು. ಒಂದು ಸಲ ಮನಸ್ಸನ್ನ ನೋಯಿಸ್ಕೊಂಡು ಏನಾದ್ರೂ ನುಡಿಬಾರ್ದನ್ನ ನುಡಿದ್ರು ಅಂದ್ರ ನಮ್ಮ ವಂಶ ನಿರ್ವಂಶ ಆಗೋಗ್ಬಿಡ್ತದ. ಎಚ್ಚರದಿಂದ ಮಾತಾಡಬೇಕು ಮನುಷ್ಯ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ಯಾರು ಹುಡುಗ ಮಾತಾಡಬೇಕಾದ್ರೆ ಎಚ್ಚರದಿಂದ ಮಾತಾಡಬೇಕು, ಜಾಣತನದಿಂದ ಮಾತಾಡಬೇಕು. ಇಲ್ಲ ಅಂದ್ರೆ ನಮ್ಮ ಬದುಕನ್ನ ನಾವೇ ಕೈ ಕಟ್ಟಿಕೊಂಡು ಹಾಳು ಮಾಡ್ಕೋತೀವಿ ಅಷ್ಟೇ. ಅವ ಅನ್ಕೊಂಡ, ಇದ್ದಂತ ಮಗನನ್ನ ಕಳ್ಕೊಂಡೆ, ದತ್ತಕ್ಕಾಗಿ ಒಬ್ಬ ಮಗನನ್ನ ತಗೊಂಡು ಬಂದ್ರ ಅದು ಕೂಡ ನನ್ನ ಕೈ ಬಿಟ್ಟು ಹೋಯ್ತು. ಇನ್ನ ಈ ಮನೆಗೆ ದೀಪ ಬೆಳಗುವಂತವ್ರು ಯಾರು ಇಲ್ಲ. ಯಾರು ಮಾಡಿದ್ದು? ನಾ ಮಾಡಿದ ಅಪರಾಧಕ್ಕಾಗಿ ಒಬ್ಬ ಯಾರೋ ಮಹಾತ್ಮನ ಮನೆ ಬಾಗಿಲಿಗೆ ಬಂದಾಗ ಒಂದು ತುತ್ತು ಪ್ರಸಾದ ನೀಡಿಬಿಟ್ಟಿದ್ರೆ ನಾನು ಏನೋ ಒಂದಿಟ್ಟು ಒಳ್ಳೆ ಹಾಕಿದ್ದೀನೇನೋ. ಆದರೆ ಶರಣರ ಮನಸ್ಸನ್ನು ನೋಯಿಸಿದ್ದಕ್ಕಾಗಿ, ಒಬ್ಬ ಮಹಾತ್ಮನ ಮನಸ್ಸನ್ನು ನೋಯಿಸಿದ್ದಕ್ಕಾಗಿ ಇಂಥ ರೋಗದಿಂದ ನಾನು ನಳಕತ್ತೀನಿ ಅಂದ್ರ ಇನ್ನು ನಾನು ಬದುಕೋದಿಲ್ಲ ಅನ್ನುವಂತ ವಿಶ್ವಾಸ ಅವನಿಗೆ ಹೋಗಿತ್ತು. ನಾ ಬದುಕೋದಿಲ್ಲ, ನಾ ಉಳಿಯೋದಿಲ್ಲ, ನಾನು ಈ ಪ್ರಪಂಚವನ್ನ ಬಿಟ್ಟು ಹೋಗ್ತೀನಿ ಅನ್ನುವಂತ ಪ್ರಸಂಗದೊಳಗ ಅವನಿಗೊಂದು ಅರಿವಾಗಿತ್ತು. ಏನು ಗೊತ್ತೇನಿವ, ನಾನು ಏನಾದ್ರೂ ಈ ಜೀವಂತವಾಗಿ ಬದುಕಬೇಕನ್ನಂಗಾಗಿದ್ರ, ಈ ರೋಗದಿಂದ ನಾನು ದೂರ ಆಗ್ಬೇಕಾದ್ರ, ಈ ರೋಗವನ್ನ ಕಳ್ಕೊಳ್ಬೇಕನ್ನಂಗಾಗಿದ್ರ, ಶರಣರ ಮನೆಯ ಮಹಾಪ್ರಸಾದವನ್ನ ಸ್ವೀಕಾರ ಮಾಡಿದ್ರ ಮಾತ್ರ ನಾ ಬದುಕ್ತೀನಿ ಅಂತ ಅನ್ಕೊಂಡವ. ಶರಣರಿಗೆ ಮನಸ್ಸು ನೋಯಿಸಿದ್ದೀನಿ, ಒಂದೀಟ ಶರಣರ ಮನೆಯೊಳಗಿರುವಂತ ಪ್ರಸಾದವನ್ನ ಸ್ವೀಕಾರ ಮಾಡಿದ್ರೆ ನಾನು ಕೂಡ ಒಂದೀಟು ಬದುಕಬಹುದು ಅಂತ ತಿಳ್ಕೊಂಡು ಆ ರೋಗದಾಗ ನರಳುತ್ತಿರುವಂತ ಮಲ್ಲಿಕಾರ್ಜುನ ಶರಣರ ಮನೆಗೆ ಬರ್ತಾನೆವ ನಡ್ಕೊಂತ. ಶರಣರ ಮನೆಗೆ ಬರ್ತಾನ. ಶರಣರ ಅದಾರೇನು, ಶರಣರ ಹತ್ರ ಕೈಯಾರೆ ಪ್ರಸಾದವನ್ನ ತೆಗೆದುಕೊಂಡು ಆ ಪ್ರಸಾದವನ್ನ ಸ್ವೀಕಾರ ಮಾಡಿ ನಾನು ಈ ರೋಗದಿಂದ ಮುಕ್ತನಾಗಬೇಕಂತೇಳಿ ನಡ್ಕೋತ ನಡ್ಕೊಂತ ಶರಣರ ಮನೆಗೆ ಬರ್ತಾನ. ಶರಣರು ಮನೆಯೊಳಗಿರ್ಲಿಲ್ಲವಾ, ಶರಣರು ಮನೆಯೊಳಗಿರ್ಲಿಲ್ಲ. ಅವರು ಭಿಕ್ಷೆ ಕಾಯಕಕ್ಕಾಗಿ ಹೋಗ್ಬಿಟ್ಟಿದ್ರು. ಮನೆಯೊಳಗೆ ಗುರುದೇವಿ ತಾಯಿ ಇದ್ರು ನೋಡ್ರಿ, ಮನೆಯೊಳಗೆ ಗುರುದೇವಿ ತಾಯಿ ಇದ್ರು. ಹೊರಗೆ ನಿಂತ್ಕೊಂಡಿಗೆ ಕೈ ಮುಗುತ್ತೇನಂತ, ಅಮ್ಮ ಬಾ ತಾಯಿ ಬಾ ಅಂತ ಕರೆದಾಗ ಗುರುದೇವಿ ತಾಯಿಯವರು ಹೊರಗೆ ಬಂದು ಯಾರಪ್ಪ ಅಂತ ಕೇಳಿದ್ರು ಅಂತ ನೋಡ್ರಿ. ಯವ್ವಾ, ನಾ ಮಾಡಿದ ಅಪರಾಧಕ್ಕಾಗಿ, ಮಹಾತ್ಮರಿಗೆ ಮನಸ್ಸು ನೋಯಿಸಿದಕ್ಕಾಗಿ ರೋಗದಿಂದ ನರಳುತ್ತಾ ಇದ್ದೀನಿ ತಾಯಿ. ನನ್ನ ಜೀವ ಬದುಕಬೇಕಾದ್ರ ಶರಣರ ಮಹಾಪ್ರಸಾದವನ್ನ ಸ್ವೀಕಾರ ಮಾಡಿದ್ರೆ ಮಾತ್ರ ನಾನು ಬದುಕೋದಕ್ಕೆ ಸಾಧ್ಯ ತಾಯಿ. ಹೇಗಾದ್ರೂ ಮಾಡಿ ಮನ್ಯಾಗ ಶರಣರು ಇಲ್ಲೇನು ಅಂತ ಕೇಳಿದಾಗ, ಶರಣರು ಇಲ್ಲಪ್ಪ, ಶರಣರಿಲ್ಲ, ಕಾಯಕಕ್ಕಾಗಿ ಹೋಗ್ಬಿಟ್ಟಾರಂದಾಗ ಗುರುದೇವಿ ತಾಯಿಗೆ ಕೈ ಮುಗಿದಂತಂತೆ, ವಾ ಶರಣರಿಲ್ಲ ಅಂತೀರಿ, ಶರಣರು ಬಂದಾಗ ಒಂದೀಟು ನನಗೆ ಹೇಳಿ ಅವರಿಂದ ಒಂದೀಟು ಪ್ರಸಾದ ಕೊಡಿಸು ತಾಯಿ, ಪ್ರಸಾದವನ್ನು ಕೊಡಿಸು, ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ನನ್ನ ಜೀವವನ್ನು ಉಳಿಸ್ಕೊಳ್ತೀನಿ ಅಂದಾಗ ಗುರುದೇವಿ ತಾಯಿ ಒಂದು ಮಾತು ಹೇಳಿದ್ಲಂತ, ನೋಡಪ್ಪ, ಒಬ್ಬ ಮಹಾತ್ಮನ ಪ್ರಸಾದ ಸಿಗಬೇಕನ್ನಂಗ ಆಗಿದ್ರ, ಮಹಾತ್ಮನ ಆಶೀರ್ವಾದ ಸಿಗಬೇಕಾದ್ರ ಇನ್ನೊಬ್ಬರಿಂದ ಕೇಳಿ ಪಡೆಯೋದಲ್ಲ, ಇನ್ನೊಬ್ಬರಿಂದ ಕೇಳಿ ಪಡೆಯೋದಲ್ಲ, ನೀನಾಗಿ ಬಂದು ಕೇಳಬೇಕು. ನೀನಾಗಿ ಕೇಳಿದಾಗ ಮಾತ್ರ ನಿನಗೆ ಗುರುವಿನ ಆಶೀರ್ವಾದ ಆಗುತ್ತ, ಭಗವಂತನ ಆಶೀರ್ವಾದ ಆಗುತ್ತ, ನಿನ್ನ ರೋಗದಿಂದ ದೂರ ಆಗುತ್ತೆ ಅಂತ ಗುರುದೇವಿ ತಾಯಿ ಹೇಳಿದ ಮೇಲೆ ಅವ ಅನ್ಕೊಂಡ, ನನಗೆ ತಾಯಿನೇ ನನಗಿಲ್ಲ ಅಂದ ಮೇಲೆ ಇನ್ನು ಶರಣರು ಮನಸ್ಸನ್ನು ನೋಯಿಸ್ಕೊಂಡಿರುವಂತ ಶರಣರು ನನ್ನನ್ನ ದಾರಿ ತೋರಿಸ್ತಾನಂತ ತಿಳ್ಕೊಂಡು ಅವತ್ತ ಮನಸ್ಸಿಗೆ ನೋವು ಮಾಡ್ಕೊಂಡು ಅವನು ಸೀದಾ ಮನೆಗೆ ಬರ್ತಾನ. ಯಾವಾಗ ಮನೆಗೆ ಬಂದ ಅವ ಅನ್ಕೊಂಡ, ಶರಣರ ಕೃಪೆ ನನಗೆ ಆಗ್ಲಿಲ್ಲ, ಇನ್ನು ಶರಣರು ನನಗೆ ದಯ ತೋರದಿಲ್ಲ, ನನಗೆ ಸಾವೇ ಗತಿ ಅನ್ಕೊಂಡ. ಮುಂದೆ ನರಳುತ್ತಾ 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 ಒಂದು ದಿನ ಈ ಪ್ರಪಂಚವನ್ನು ಬಿಟ್ಟು ಹೋಗಿಬಿಟ್ಟ. ಕೇವಲ ಶರಣರ ಮನಸ್ಸನ್ನು ನೋಯಿಸಿದ್ದಕ್ಕಾಗಿ ಮನೆಯೊಳಗೆ ಮಗನನ್ನ ಕಳ್ಕೊಂಡ, ದತ್ತಕ ತಗೊಂಡಿರುವಂತ ಮಗನನ್ನ ಕಳ್ಕೊಂಡ, ತಾನು ಕೂಡ ಈ ಪ್ರಪಂಚ ಬಿಟ್ಟು ಹೋಗ್ಯಾನಂದ್ರ ನಾವು ಮನಸ್ಸು ನೋಯಿಸ್ಬೇಕಾದ್ರೆ 100 ಸಲ ವಿಚಾರ ಮಾಡಬೇಕು. ಶರಣರು ಯಾರ ಮನಸ್ಸನ್ನ ನೋಯಿಸಲಿಲ್ಲ. ಪ್ರತಿಯೊಬ್ಬ ಮನುಷ್ಯನ ಹೃದಯದೊಳಗೆ ದೇವರದನಂತ ತಿಳ್ಕೊಂಡಾನಂದ್ರ ಮೇಲೆ ಎಲ್ಲರ ಹೃದಯದೊಳಗೆ ದೇವರದಾನ. ನಾವೊಬ್ಬರ ಮನಸ್ಸನ್ನ ನೋಯಿಸಿ ಬಂದ್ರೆ ದೇವರಿಗೆ ನೋಯಿಸಿದಂಗ, ದೇವರನ್ನೇ ನೋಯಿಸಿದಂಗ. ಅಂಥ ಮನಸ್ಸನ್ನು ನೋಯಿಸಿದ್ದಕ್ಕಾಗಿ ತನ್ನ ಶಾಪಕ್ಕೆ ಗುರಿಯಾಗಿ ಪ್ರಾಣವನ್ನೇ ಕಳ್ಕೊಂಡ. ಇಂಥ ಅನೇಕ ಲೀಲೆಗಳನ್ನ ಸೊಲ್ಲಾಪುರದಲ್ಲಿ ಇದ್ದುಕೊಂಡು ಶರಣರು ಅನೇಕ ರೀತಿಯಿಂದ ಮಾಡುತ್ತಿರುವಂತ ಪ್ರಸಂಗದೊಳಗೆವಾ ಮುಂದೇನಾಗುತ್ತದೆ ಅನ್ನೋದಂದ್ರೆ, ಆ 40 ಸೊಲ್ಲಾಪುರದೊಳಗ ನಿತ್ಯಲು ಕಾಯಕವನ್ನ ಮಾಡ್ತಾ ಮಾಡ್ತಾ ಕಾಲವನ್ನ ಕಳೀತಿರುವಂತ ಸಂದರ್ಭದೊಳಗ 40 ವಾರದೊಳಗ ಶರಣರ ಮಾತನ್ನ ಮೀರಿದ್ರಲ್ಲವಾ, ಕೋಣ ಕುರಿಗಳನ್ನ ಬಲಿ ಕೊಡಬೇಡ್ರಿ ಅಂತ ಶರಣರು ಹೇಳಿದ್ರು ಕೂಡ ಶರಣರ ಮಾತನ್ನ ಲೆಕ್ಕಿಸದೆ ಯಾವಾಗ ಆ ದೇವಿಗೆ ಕೋಣಗಳನ್ನ ಕುರಿಗಳನ್ನ ಬಲಿ ಕೊಟ್ಟದಕ್ಕಾಗಿ ಶರಣರ ಮನಸ್ಸನ್ನು ನೋಯಿಸ್ಕೊಂಡು 40 ವಾಡವನ್ನ ಬಿಟ್ಟು ತೊರೆದಿಗೆ ಸೊಲ್ಲಾಪುರಕ್ಕೆ ಬಂದ ಮೇಲೆ 40 ವಾಡದ ಜನಗಳೆಲ್ಲ ಕಷ್ಟದ ಮೇಲೆ ಕಷ್ಟಗಳ ಅನುಭವಿಸಕತ್ತಿದ್ರು, ಬಹಳ ದುಃಖದೊಳಗೆ ಅನುಭವಿಸಕತ್ತಿದ್ರು 40 ವಾಡದ ಜನಗಳೆಲ್ಲ. ಆ ಊರಿನ ಜನ ಅನ್ಕೊಳ್ತಾರ, ನಾವು ಮಾಡಿದ ತಪ್ಪಿಗಾಗಿ ಶರಣರು ಎಷ್ಟು ಹೇಳಿದ್ರು ಕೂಡ ನಾವು ಕುರಿ ಕೋಣಗಳನ್ನ ಬಲಿ ಕೊಟ್ಟದಕ್ಕಾಗಿ ಶರಣರ ಮಾತನ್ನ ಲೆಕ್ಕಿಸದಕ್ಕಾಗಿ ಇವತ್ತು ನಮ್ಮೂರಿಗೆ ಇಷ್ಟೆಲ್ಲ ಕಷ್ಟ ಬರಾಕತ್ತಾವ. ಇನ್ನು ಈ ಕಷ್ಟ ನಮ್ಗೆ ಹೋಗ್ಬೇಕಂದ್ರೆ ಶರಣರಿಗೆ ನಾವು ಕಾಲಿಗೆ ಬಿದ್ದು ಚರಣಕ್ಕೆ ಬಿದ್ದು ತಪ್ಪಾಗದಂತ ಬೇಡಿಕೊಂಡು ಶರಣರನ್ನ ಮತ್ತೊಮ್ಮೆ ನಾವು 40 ವಾಡಕ್ಕೆ ಕರ್ಕೊಂಡು ಬರೋಣ ಅಂತೇಳಿ ಒಂದೀಟು ಪ್ರಮುಖ ಜನರೆಲ್ಲ ಕೂಡಿಕೊಂಡು ಸೊಲ್ಲಾಪುರಕ್ಕೆ ಬರ್ತಾರ.
ಶರಣರನ್ನ ಕಂಡ್ರು, ಬಂದು ಪಾದಕ್ಕೆ ಬಿದ್ದು ಬೇಡ್ತಾರೆಯಪ್ಪ, ನಾವು ಅಜ್ಞಾನಿಗಳು, ನಿಮ್ಮ ಮಾತನ್ನ ಲೆಕ್ಕಿಸದ ನಿಮ್ಮ ಮಾತನ್ನ ಕೇಳಲಾರ್ದಕ್ಕಾಗಿ ಇವತ್ತು ಪ್ರತಿಯೊಬ್ಬರು ನಮ್ಮ ಲಾಲವತ್ತು ವಾರದೊಳಗೆ ಎಲ್ಲಾ ಜನಗಳು ಕಷ್ಟ ಅನುಭವಿಸಕತ್ತಾರಪ್ಪ. ಆ ಕಷ್ಟ ಪರಿಹಾರ ಆಗಬೇಕು ಅಂದ್ರೆ, ನಾವು ದುಃಖದಿಂದ ಈ ಸುಖದ ಕಾರ್ಯ ಬರ್ಬೇಕಾದ್ರೆ ನೀವು ನಮ್ಮ ಊರಿಗೆ ದಯಮಾಡಿಸ್ಬೇಕ್ರಪ್ಪ. ನಮ್ಮೂರೊಳಗೆ ಪಾದವನ್ನು ಹಾಕಿ ನಮ್ಮೂರೊಳಗೆ ಉಳ್ಕೊಂಡು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ತೋರಿಸ್ಬೇಕು ಅಂತ ಯಾವಾಗ ಶರಣರಿಗೆ ಕೇಳ್ಕೊಂಡಾಗ ಶರಣರು ಒಂದು ಮಾತು ಹೇಳಿದ್ರಂತ ನಾಲ್ವತ್ತು ವಾಡದ ಜನತೆಗೆ, ನೋಡ್ರಪ್ಪ, ಒಂದು ಸಲ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡಬಾರ್ದು. ಒಂದು ಸಲ ನಾವು ಮುಂದಿಟ್ಟಿವಿ ಜೀವನದೊಳಗೆ ಹೆಜ್ಜೆ ಅಂದ್ರ ಯಾವತ್ತಿಗೂ ಹಿಂದಿಡಬಾರ್ದು ಅಂತ ನೋಡ್ರಿ. ಶರಣರು ಹೇಳ್ತಾರೆ, ಒಂದು ಸಲ ಮುಂದಿಟ್ಟಂತ ಹೆಜ್ಜೆವನ್ನ ಹಿಂದಿಡುವಂತ ಇತಿಹಾಸ ಈ ಜಗತ್ತೊಳಗೆ ನನಗ ಪರಮಾತ್ಮ ಕೊಟ್ಟಿಲ್ಲಪ್ಪ. ಒಂದು ಸಲ ಮುಂದಿಟ್ಟ ಹೆಜ್ಜೆಯನ್ನ ನಾನು ಹಿಂದಕ್ಕಿಡೋದಿಲ್ಲ ಅಂದ್ರು ಶರಣರು. ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಯಾಕೆ ದುಃಖವನ್ನು ಅನುಭವಿಸ್ತೀರಿ? ಭಗವಂತ ಕಾಯುವಂತ ಭಗವಂತ ಮೇಲೆ ಕುಂತಿರ್ಬೇಕಾದ್ರೆ ಭಗವಂತ ನಂಬಿದವರು ಯಾರಿಗೆ ಕೈ ಬಿಟ್ಟಿಲ್ಲ. ಇನ್ನು ಮುಂದೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, 40 ವಾಡಕ್ ಹೋಗ್ರಿ. ಅಲ್ಲಿ ಭಗವಂತನ ಸ್ಮರಣೆ, ಗುರುವಿನ ಸೇವೆ, ದಾಸೋಗ, ಜಂಗಮರ ಪ್ರಸಾದ ಹೀಗೆ ನಿರಂತರವಾಗಿ ಮಾಡ್ಕೊತ ಹೋಗ್ರಿ, ಭಗವಂತ ನಿಮ್ಮನ್ನ ಕೈ ಹಿಡಿತಾನಂತ ಹೇಳಿ ಶರಣರು ವಾಣಿಯನ್ನು ನುಡಿದ್ರಂತೆ. ಎಷ್ಟು ಬೇಡಿದ್ರು ಕೂಡ ಶರಣರು ಹೋಗಕ್ಕೆ ಒಪ್ಪಲಿಲ್ಲ. ಮುಂದೆ ಶರಣರಿಗೆ ಕೈ ಮುಗಿದುಗೇಸಿ ಆಯ್ತು ಬುದ್ಧಿ ಅಂತ ಹೇಳಿ ಶರಣರಿಗೆ ನಮಸ್ಕಾರ ಮಾಡಿ 40 ವಾಡಕ್ ಬರ್ತಾರೆ. ಮುಂದೆ ಅವ್ರು ಹೇಳಿದಂತೆ ನಿರಂತರವಾಗಿ ದಾಸೋಗ ನಿರಂತರವಾಗಿ ಮಾಡ್ಕೊಂಡು ಬಂದ್ರು. ಮುಂದೆ ಅವರಿಗೆ ಸುಖ ಆಯಿತು ಅಂತ ಬರ್ತತೆವ. ನೋಡ್ರಿ, ಶರಣರು ಹೆಂಗ್ ಹೆಂಗ್ ನುಡಿತಾರೋ ಗೊತ್ತಿಲ್ಲ. ಆ ನಿಟ್ಟಿನೊಳಗೆ ಅನೇಕ ಲೀಲೆಗಳನ್ನ ಮಾಡ್ಕೊತ ಬಂದಿದ್ದಾರೆ. ಇನ್ನೂ ಹೇಳ್ಬೇಕಂದ್ರೆ ವಾ, ನನಗ ಒಂದೇ ನಾಲಿಗೆ ಕೊಟ್ಟಾನೆ ವಾ ದೇವರು, ನನಗೊಂದೇ ನಾಲಿಗೆ ಕೊಟ್ಟಾನ ದೇವ್ರು. ಏನಾದ್ರೂ ಇನ್ನೊಂದು ನಾಲಿಗೆ ಕೊಟ್ಟಿದ್ರೆ ಇನ್ನೊಂದಿಟ್ಟು ಹೇಳ್ತಿದ್ನೇನೋ ನಾನು. ಶರಣರ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರು ಸಾಲೋದಿಲ್ಲ, ಭಗವಂತನ ಮಹಿಮೆಯನ್ನು ಎಷ್ಟು ಕೊಂಡಾಡಿದ್ರು ಕೂಡ ಸಾಲೋದಿಲ್ಲ. ಒಂದು ನಾಲಿಗೆ ಕೊಟ್ಟಾನಂದ್ರೆ ಒಂದೀಟು ಒಳ್ಳೇದ ಮಾತನ್ನ ಹಾಡಿ ಭಗವಂತನನ್ನು ಒಲಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕೇವಲ ಬಂದದ್ದು ಸುಖಕ್ಕಾಗಿ ಬಂದದ್ದಲ್ಲ ಈ ಜೀವನ, ಕೇವಲ ಅನುಭವಿಸೋದಕ್ಕಾಗಿ ಬಂದಿರುವಂತ ಜೀವನ ಅಲ್ಲ, ಭಗವಂತನನ್ನು ಒಲಿಸ್ಕೊಳ್ಳೋದಕ್ಕಾಗಿ ಬಂದಿರುವಂತ ಈ ಶರೀರ. ಭಗವಂತನನ್ನು ಒಲಿಸ್ಕೊಳ್ಳೋಣ, ಭಗವಂತನ ಕೃಪೆಯನ್ನ ಪಡೆಯೋಣ. ಅಂದಾಗ ಈ ಮನುಷ್ಯನ ಬದುಕು ಸಾರ್ಥಕ ಆಗುತ್ತೆ ತಾಯಿ. ಅನೇಕ ಲೀಲೆಗಳನ್ನ ಮಾಡಿದ್ದಾರೆ, ಅನೇಕ ವಿಚಾರಗಳನ್ನ ಹೇಳಬೇಕು ಅಂದ್ರೆ ಸಮಯದ ಅಭಾವ. ಹಾಗಾಗಿ ನಾಳೆಯಿಂದ ನಡೆಯುವಂತ ವಿಚಾರ, ಇನ್ನು 2 ದಿನಗಳಿಗೆ ಮಾತ್ರ ಪುರಾಣ ಮುಗೀತದೆ. ನಾಳೆ ಅನೇಕ ಕಾರ್ಯಕ್ರಮಗಳು ಇರೋದ್ರಿಂದ ನಾವೆಲ್ಲ ತಾಯಂದ್ರು ನಾಳೆಗೆ ಹೇಳಿದ ಪ್ರಕಾರವಾಗಿ ತಾಯಂದ್ರು ಎಲ್ಲರೂ ಕಡುಬಿನ ಕಾಳಗವನ್ನ ಮಾಡ್ಕೊಂಡ್ಬರುವಂತ ವ್ಯವಸ್ಥೆಯನ್ನು ಈಗಾಗಲೇ ನಿಮ್ಗೆ ಹೇಳಿದಾಗಿದೆ. ಎಲ್ಲರೂ ವ್ಯವಸ್ಥೆಯನ್ನು ಮಾಡ್ಕೊಳ್ರಿ, ಹೆಚ್ಚೆಚ್ಚಿಗೆ ತರುವಂತ ಪ್ರಯತ್ನ ಮಾಡ್ಯವ. ಇಲ್ಲಿವರೆಗೂ ಬೆಂಕಿ ಬಾಯಿ ಹಿಡ್ಕೊಂಡು ಎಲ್ಲರೂ ಮಾಡ್ಯಾರವ.